ವರದಕ್ಷಿಣೆ ಕಿರುಕುಳ ಮಹಿಳೆಯ ಕುಟುಂಬಸ್ಥರಿಂದ ಕೊಲೆಯಾರೋಪ ವರದಕ್ಷಿಣೆ ಎಂಬ ಭೂತ ಇನ್ನು ಮಹಿಳೆಯರ ಜೀವವನ್ನು ಬಲಿ ಪಡೆಯುತ್ತಿದೆ ತಾಲೂಕಿನ ಮಜ್ಜೂರು ತಾಂಡದಲ್ಲಿ ಇನ್ನೂ ಹೆಚ್ಚು ವರದಕ್ಷಿಣೆ ಹಣವನ್ನು ತೆಗೆದುಕೊಂಡು ಬಾ ಎಂದು ಮಹಿಳೆಗೆ ಗಂಡನ ಮನೆಯವರು ಎಲ್ಲರೂ ಸೇರಿಕೊಂಡು ಕಿರುಕುಳವನ್ನು ಕೊಡುತ್ತಿದ್ದರು ಹಣ ತರದೇ ಇರುವ ಕಾರಣಕ್ಕೆ ಮಹಿಳೆಯನ್ನ ಕೊಲೆ ಮಾಡಿ ಮೃತದೇಹವನ್ನು ಬೇರೊಬ್ಬರ ಮನೆಯ ನೀರಿನ ಟ್ಯಾಂಕ್ನಲ್ಲಿ ಹಾಕಿರುವ ಘಟನೆ ನಡೆದಿದೆ ಇಂಥದ್ದೊಂದು ಘಟನೆ ಶಿರಹಟ್ಟಿ ತಾಲೂಕಿನ ಮಜ್ಜೂರು ತಾಂಡದ ಹೊರವಲಯದಲ್ಲಿರುವ ನಾರಾಯಣ ಲಕ್ಷ್ಮಣ ತುಳಸಿ ಮನೆಯವರ ಸಂಪ್ ಟ್ಯಾಂಕಿನಲ್ಲಿ ಪ್ರಿಯಾಂಕಾ ಮಹತೇಶ್ ಲಮಾಣಿ ಎಂಬ ಮಹಿಳೆಯ ಶವ ಪತ್ತೆಯಾಗಿದೆ ಮೃತ ಮಹಿಳೆಯ ಕುಟುಂಬಸ್ಥರು ನೇರವಾಗಿ ಗಂಡ ಹಾಗೂ ಅವರ ಕುಟುಂಬಸ್ಥರ ವಿರುದ್ಧ ಆರೋಪ ಮಾಡಿ ಶಿರಹಟ್ಟಿ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ನೀಡಿದ್ದಾರೆ ಪೊಲೀಸ್ ಇನ್ಸ್ಪೆಕ್ಟರ್ ಈರಪ್ಪ ರೀತಿ ಅವರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ ಅಲ್ಲದೆ ಘಟನೆ ನಡೆದ ಸ್ಥಳಕ್ಕೆ ಸ್ವತಃ ಗದಗ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದ ರೋಹನ್ ಜಗದೀಶ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ವರದಿ ಬಸವರಾಜ ನವಲುಗುಂದ ಟಿವಿ ಶಿರಹಟ್ಟಿ ಗದಗ್ ಜಿಲ್ಲೆಯ ಶಿರಟ್ಟಿ ತಾಲೂಕಿನಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತೆ ಈ ಮಜ್ಜೂರ್ ತಾಂಡ ಅಂತ ಹೇಳಿ ಒಂದು ಭಾಗದಲ್ಲಿ ಒಂದು ಮನೆಯಲ್ಲಿ ಒಂದು ಗಂಡ ಹೆಂಡತಿ ವಾಸಾಗಿರ್ತಾರೆ ಈ ಪ್ರಕರಣದಲ್ಲಿ ಈ ಒಂದು ಮದುವೆ ನಡೆದು ಒಂದು ಐದಾರು ತಿಂಗಳು ಈ ಸಮಯದಲ್ಲಿ ಆಗಿರುತ್ತೆ ಅಂತ ಹೇಳಿ ಪ್ರಿಲಿಮಿನರಿ ಮಾಹಿತಿ ಲಭ್ಯ ಆಗಿರುತ್ತೆ ನಾವಿಲ್ಲಿ ಏನು ಕಂಡಿರ್ತೀವಿ ಅಂತ ಹೇಳಿದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕಾ ಅಂತ ಏನು ಹುಡುಗಿ ಇದ್ದಾಳೆ ಅವ್ರಿಗೆ ವಯಸ್ಸು ಇಪ್ಪತ್ತೊಂದು ಇರುತ್ತೆ ಅವಳು ಮತ್ತು ತನ್ನ ಗಂಡ ಇಲ್ಲಿ ವಾಸವಾಗಿದ್ದು ಬಹುಶಃ ನ ದಿನ ರಾತ್ರಿ ಸುಮಾರು ಹನ್ನೆರಡು ಗಂಟೆ ರಾತ್ರಿ ಮತ್ತು ಆರೂವರೆ ಬೆಳಗಿನ ನಡುವೆ ಒಂದು ಅವ್ರ ನಡುವೆ ಏನು ಉಂಟಾಗಿದೆ ಅಂತ ಹೇಳಿ ಈ ಸಮಯದಲ್ಲಿ ನಾವು ತನಿಖೆ ಮಾಡೋ ಅವಶ್ಯಕತೆ ಇದ್ದು ಬಟ್ ಆದ್ರೂ ಸಹ ಈ ಒಂದು ಹುಡುಗಿಯ ಮೃತದೇಹ ಅವರ ಒಂದು ಮನೆಯ ಪಕ್ಕ ಇರೋ ಒಂದು ಶೆಡ್ಡಲ್ಲಿ ಒಂದು ಒಂದು ಮನೆಯಲ್ಲಿರೋ ಒಂದು ಸಂಪ್ ಟ್ಯಾಂಕಲ್ಲಿ ಅವ್ರದ್ದು ಬಾಡಿ ಈ ಸಮಯದಲ್ಲಿ ಕಂಡು ಬಂದಿರೋದು ನಾವು ನೋಡಿರ್ತೀವಿ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಸೀನಿಯರ್ ಪ್ರೈಮ್ ಆಫೀಸರ್ಸು ಮತ್ತು ಫೋರೆನ್ಸಿಕ್ ಅವರು ಬಂದು ಚೆಕ್ ಮಾಡ್ತಿದ್ದಾರೆ ಅವರ ತಂದೆ ತಾಯಿ ಯಾರಿದ್ದಾರೆ ಹುಡುಗಿಯ ತಂದೆ ತಾಯಿ ಹೂವಿನ ಹಡಗಲಿ ವಿಜಯನಗರ ಡಿಸ್ಟ್ರಿಕ್ಟಲ್ಲಿ ಬಿಲಾಂಗ್ ಆಗಿದ್ದು ಅವರು ಬಂದು ಬಾಡಿನ ನೋಡಿದ ಮೇಲೆ ತೆಗೆಯೋ ಪ್ರಕ್ರಿಯೆ ಮಾಡೋದ ಅವಶ್ಯಕತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರ ತಂದೆ ಮತ್ತು ತಾಯಿ ಏನು ಹೇಳ್ತಾರೆ ಅಂತ ಹೇಳಿದರೆ ಅವ್ರಿಗೆ ಮದುವೆ ಆದಾಗಿಂದ ಕಿರುಕುಳ ನೀಡಿರ್ತಾರೆ ಅಂತ ಹೇಳಿ ಅವರು ವ್ಯಕ್ತಪಡಿಸಿರ್ತಾರೆ ಮತ್ತು ಮದುವೆ ಟೈಮಲ್ಲೂ ಅವರು ವರದಕ್ಷಿಣೆ ನೀಡಿರ್ತಾರೆ ಮತ್ತು ಈ ಸಮಯದಲ್ಲಿ ಕೊಟ್ಟಿರೋ ವರದಕ್ಷಿಣೆ ಹುಡುಗ ಕಳೆದಿರ್ತಾನೆ ಅಂತ ಹೇಳಿ ಕೂಡ ವ್ಯಕ್ತಪಡಿಸಿರ್ತಾರೆ ಮತ್ತು ನಿನ್ನೆ ದಿನ ಅವರ ಊರಲ್ಲಿ ಅಂದರೆ ಹುಡುಗಿ ಊರಲ್ಲಿ ಅಂದರೆ ಹೂನ ಹಡಗಲಿಯಲ್ಲಿ ಒಂದು ಜಾತ್ರೆ ಇರುತ್ತೆ ಅಂತ ಹೇಳಿ ಕೂಡ ಪ್ರಸ್ತಾಪ ಮಾಡಿದ್ದು ಜಾತ್ರೆಗೆ ಕಳಿಸ್ಕೊಡಿ ಅಂತ ಹೇಳಿದಾಗ ಅದಕ್ಕೂ ಕಳಿಸ್ಕೊಂಡಿರಲ್ಲ ಮತ್ತು ಅವರು ವೈವಾಹಿಕ ವೈವಾಹಿಕ ಜೀವನದಲ್ಲಿ ಸರಿ ಇರಲ್ಲ ಮತ್ತು ಅವನ ಆತ ಯಾರು ಗಂಡ ಇದ್ದಾನೆ ಮತ್ತು ಅವರು ತಂದೆ ತಾಯಿ ಇವರು ಮತ್ತು ಅವರ ಸಿಸ್ಟರ್ ಇವರಿಗೆ ಭಾಳಷ್ಟು ಕಿರುಕುಳ ನೀಡಿರ್ತಾರೆ ಅಂತ ಹೇಳಿ ವ್ಯಕ್ತಪಡಿಸಿರ್ತಾರೆ ಆ ನಿಟ್ಟಲ್ಲಿ ನಾವು ಒಂದು ಕಂಪ್ಲೇಂಟನ್ನ ತೊಗೊಂಡಿರ್ತೀವಿ ಮತ್ತು ಒಂದು ಕೊಲೆ ಪ್ರಕರಣ ಶಿರಟ್ಟಿ ಪೊಲೀಸ್ ಸ್ಟೇಷನಿಗೆ ದಾಖಲು ಮಾಡಿಕೊಂಡು ಈ ಈಗಾಗಲೇ ಯಾರು ಆರೋಪಿತರು ಅವರು ಕಂಪ್ಲೇಂಟಲ್ಲಿ ನೇಮ್ ಮಾಡಿರ್ತಾರೆ ಅವರಿಗೆಲ್ಲ ನಾವು ಅರೆಸ್ಟ್ ಮಾಡಿದ್ದೀವಿ ಯಾವ ರೀತಿ ಈ ಸಮಯದಲ್ಲಿ ನನಗೆ ಎಕ್ಸಾಕ್ಟ್ಲಿ ಯಾವ ರೀತಿ ಕೊಲೆ ಆಗಿದೆ ಅಂತ ಹೇಳಲಿಕ್ಕೆ ಕಷ್ಟ ಇದೆ ಯಾಕೆ ಅಂತ ಹೇಳಿದ್ರೆ ನಾನು ಬಂದು ಸ್ಪಾಟ್ನ ವಿಸಿಟ್ ಮಾಡಿದ ಸಂದರ್ಭದಲ್ಲಿ ಬಾಡಿ ತೇಲು ರೀತಿಯಲ್ಲಿ ಸಂಪಲಿ ಇತ್ತು ಫೇಸ್ ಡೌನ್ ಇತ್ತು ಸೊ ನಾನು ನೋಡಿದ್ರಲ್ಲಿ ಅವರ ಅಂದರೆ ಅವ್ರ ಬ್ಯಾಕ್ ದ ರೇರ್ ಸೈಡ್ ಆಫ್ ದರ್ ಬಾಡಿ ಅಂದರೆ ಹಿಂದಿನ ಭಾಗ ತೇಲೋ ರೀತಿ ನನಗೆ ಕಂಡು ಬಂತು ಸೊ ನನಗೆ ಸ್ಪಷ್ಟವಾಗಿ ಇಲ್ಲಿನ ಇಂಟ್ರೆಸ್ಟ್ ಆಗದಿರೋ ಕಾರಣಕ್ಕೆ ಮೈಮೇಲೆ ಏನಾರ ಗಾಯ ಇದೆಯಾ ಅಥವಾ ಗಾಯ ಇಲ್ವಾ ಅಥವಾ ಸ್ಟ್ರ್ಯಾಂಗ್ಯುಲೇಷನ್ ಆಗಿದೆ ಅಥವಾ ಯಾವುದನ್ನು ಆಬ್ಜೆಕ್ಟಲ್ಲಿ ಹೊಡೆದಿದ್ದಾರಾ ಅಂತೂ ಇದು ಮೇಲ್ನೋಟಕ್ಕೆ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಆಗೋಲ್ಲ ಬಟ್ ಆ್ಯಸ್ ಸೂನ್ ಎಸ್ ಬಾಡಿನ ಹೊರಗಡೆ ತೆಗೆದ ಮೇಲೆ ಇದು ಒಂದು ಏಳು ವರ್ಷಕ್ಕಿಂತ ಒಳಗಡೆ ಒಂದು ಗೃಹಿಣಿ ಅವಳು ಸಾವಿನೊಪ್ಪಿರೋದ್ರಿಂದ ಇನ್ಕ್ವೈರಿ ಸಮಯದಲ್ಲಿ ತಹಸೀಲ್ದಾರೇ ಬಂದು ನೋಡ್ತಾರೆ ಸೊ ಅಂಥ ಸಂದರ್ಭದಲ್ಲಿ ಏನಾಗಿದೆ ಅಂತ ಹೇಳಿ ನಮಗೆ ಸ್ಪಷ್ಟವಾಗಿ ಕಂಡು ಬರುತ್ತೆ ಸೊ ಆ ಸಮಯದಲ್ಲಿ ನಾನು ಹೇಳ್ತೀನಿ ದಿಸ್ ಇಸ್ ಆಲ್ ಸಬ್ಜೆಕ್ಟ್ ಟು ಮೆಡಿಕಲ್ ಒಪಿನಿಯನ್ ಯಾಕೆ ಅಂತ ಹೇಳಿದರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಆಗಿರೋದು ಅಂತ ಹೇಳಿ ಫ್ಯಾಮಿಲಿ ಹೇಳ್ತಿದ್ದಾರೆ ಸೊ ಆ ಕೊಲೆಗೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲೆ ಮಾಡ್ತಾರೆ ಇಲ್ಲ ಈಗ ಇಂಪಾರ್ಟೆಂಟ್ ಏನಿದೆ ಅಂತ ಹೇಳಿದ್ರೆ ಫಸ್ಟ್ ಆಸ್ಪೆಕ್ಟ್ ಅಲ್ಲಿ ಕಂಪ್ಲೇನೆಂಟ್ ಸ್ಟೇಟ್ಮೆಂಟ್ ಏನಿದೆ ಅಂತ ಹೇಳಿ ಇಂಪಾರ್ಟೆಂಟ್ ಇದೆ ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ತೊಗೊಂಡಿರೋದು ಹುಡುಗಿಯ ಪೇರೆಂಟ್ಸ್ ಕಡೆಯಿಂದ ಸೊ ಏನು ಹೇಳಿದರೆ ಅದೇ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಕಾನೂನಲ್ಲಿ ಮದುವೆಯಾಗಿ ವಿತಿನ್ ಸೆವೆನ್ ಇಯರ್ಸ್ ಇದ್ದರೆ ಯಾವುದೇ ಸಾವಾದ್ರೂ ಅದು ಸಸ್ಪೆಷಸ್ ಅಂತಲೇ ಹೇಳಿ ನಾವು ಭಾವಿಸ್ತೀವಿ ಸೊ ಆ ನಿಟ್ಟಲ್ಲಿ ನಾವು ಕೇಸನ್ನ ಈಗ ಅವ್ರು ಹೇಳೋ ಪ್ರಕಾರ ಕೊಲೆ ಆಗಿದೆ ಕೊ ಪ್ರಕರಣನೇ ದಾಖಲು ಮಾಡ್ಕೊಂಡಿದೀವಿ ಮತ್ತೆ ಅವ್ರು ಯಾರು ಆರೋಪಿ ಮೇಲೆ ಅವ್ರ ಮನೆಯಲ್ಲಿ ಯಾರು ಇರ್ತಾ ಇದ್ರು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅರೆಸ್ಟ್ ನಾವೇ ಆಗಿದ್ದಾರೆ ಅವರ ತಂದೆ ತಾಯಿ ಮತ್ತೆ ಅವಳ ಗಂಡ ಮತ್ತೆ ಅವರ ಸಿಸ್ಟರ್ ಈಗಲೇ ಅರೆಸ್ಟ್ ಮಾಡಿರೋದಿಲ್ಲ